ನಮಸ್ಕಾರ ವೀಕ್ಷಕರೇ and welcome to Motor Ever Kannada. ನೀವು sub four meter compact S U V purchase ಮಾಡೋದು ಕನ್ಸಿಡರ್ ಮಾಡ್ತಾ ಇದ್ದೀರಾ ಅಂದರೆ ಅದರಲ್ಲಿ ತುಂಬ ಆಪ್ಷನ್ಸ್ ಬರುತ್ತೆ, like Tata Nexon, Mahindra three X O, Nissan Magnite, Brezza and many more. But ಇವತ್ತು ನಮ್ಮ ಜೊತೆಲಿದೆ kia sonet. ಇದು X line top of the line variant ಇದೆ ಮತ್ತು ಇದರಿಂದ on road price around seventeen point five lakhs ಹೋಗುತ್ತೆ. ಇದ್ರ ಬಗ್ಗೆ ನಾವು ಇವತ್ತು ಡೀಟೇಲ್ಡ್ ಆಗಿ ರಿವ್ಯೂ ಕೊಡ್ತೀವಿ. ಇದರಿಂದ interior, exterior, drivability, mileage and many more. ಮತ್ತು ಕೊನೆಯಲ್ಲಿ ನಾವು ನಿಮಗೆ ಹೇಳ್ತೀವಿ ನೀವು ಇದು car ಕನ್ಸಿಡರ್ ಮಾಡಬೇಕಾ ಅಥವಾ ಇಲ್ಲ ಅಂತ. ಸೊ ಈ ವಿಡಿಯೋಗೆ ಕೊನೆ ತನಕ ನೋಡಿ ಮತ್ತು ನಮ್ಮ ಚಾನಲಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಎಕ್ಸ್ಟೀರಿಯರ್ ಮತ್ತು ಲುಕ್ಸ್ ಬಗ್ಗೆ ಹೇಳಬೇಕು ಅಂದರೆ ಇದರಲ್ಲಿ C shape D R L ಸಿಗುತ್ತೆ ನಿಮಗೆ. ಇದರಲ್ಲಿ ಎಲ್ ಇ ಡಿ ಹೆಡ್ಲೈಟ್ಸ್ ಇದೆ, L E D fog lights ಕೂಡ ಕೂಡ ಇದೆ. ಮತ್ತು ನಿಮಗೆ ಗ್ರಿಲ್ ಬಗ್ಗೆ ಹೇಳಬೇಕಂದ್ರೆ kia ಇದಕ್ಕೆ ಟೈಗರ್ ನೋಸ್ ಗ್ರಿಲ್ ಅಂತ ಹೇಳುತ್ತೆ. ಇದರಲ್ಲಿ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮೆರಾ ಕೂಡ ಇದೆ. kia ಅಲ್ಲಿ ಲೆವೆಲ್ ಒನ್ ಏಡಾಸ್ ಬರುತ್ತೆ, ಅದ್ರ ಜೊತೆಲಿ ಡ್ರೈವರ್ಸ್ ಅಸಿಸ್ಟೆನ್ಸ್ ಸಿಗುತ್ತೆ. ಮತ್ತೆ ನೀವು ಹೊರಗಡೆಯಿಂದ ನೋಡಿದ್ರೆ ಇದರಿಂದ ಒಂದು ಅಗ್ರೆಸಿವ್ ಲುಕ್ ಇದೆ. ನನಗೆ ಇದು ತುಂಬಾ ಇಷ್ಟ ಆಯಿತು ಮತ್ತೆ ಇದು ಕಾರಿಗೆ ಒಂದು ಯೂನಿಕ್ ಮತ್ತೆ ಅಪೀಲಿಂಗ್ ಲುಕ್ ಕೊಡುತ್ತೆ. ಇದರಿಂದ ಸೈಡ್ ಲುಕ್ ನೋಡಿದ್ರೆ ತುಂಬಾ ಎಲಿಗೆಂಟ್ ಆಗಿ ಕಾಣುತ್ತೆ. ಇದರಲ್ಲಿ sixteen inch diamond cut alloy wheels ಇದೆ, ಬಟ್ kia ಓಲ್ಡರ್ ಜನರೇಷನ್ ಇಂದ ವೀಲ್ಸ್ ಯೂಸ್ ಮಾಡಿದೆ. kia ಇದರಲ್ಲಿ ಏನಾದರೂ ಡಿಸೈನ್ ಚೇಂಜ್ ಮಾಡ್ಬೋದಾಗಿತ್ತು ಅಂತ ನನಗೆ ಅನಿಸುತ್ತೆ. ಇದರಲ್ಲಿ ಸೈಡ್ ಮಿರರ್ಸಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಕೂಡ ಇದೆ ಮತ್ತು ರೂಫ್ ರೇಲ್ಸ್ ಇದೆ. ಓವರ್ ಆಲ್ ಇದು ಒಂದು ನೋ ನಾನ್ಸೆನ್ಸ್ ಲುಕ್ ಇದೆ. ಎಲ್ಲರೂ ಕ್ವೈಟ್ ಹ್ಯಾಪಿ ಇರ್ತಾರೆ ಲುಕ್ಸ್ ಬಗ್ಗೆ ನೋಡಿದ್ರೆ. ಈಗ ಬನ್ನಿ ನೋಡೋಣ ರೇರ್ ಸೆಕ್ಷನಿಂದ car ಹೇಗೆ ಕಾಣುತ್ತೆ ಅಂತ. ಇದರಲ್ಲಿ connecting L E D tail lamps ಇದೆ, ಇಂಟಿಗ್ರೇಟೆಡ್ ಸ್ಪಾಯ್ಲರ್ ಇದೆ, ರೇರ್ ವೈಪರ್ ಇದೆ ಮತ್ತು ಸೋನೆಟ್ ಆ್ಯಂಡ್ ಎಕ್ಸ್ಲೈನ್ ಇಂದು ಬ್ಯಾಜಿಂಗ್ ಕೂಡ ಇದೆ. ಇದು ರೇರಿಂದ ಸ್ವಲ್ಪ ಕಟ್ ಆಗಿದ್ದ ಥರ ಡಿಸೈನ್ ಅನಿಸುತ್ತೆ, ತುಂಬ ಫ್ಲ್ಯಾಟ್ ಅನಿಸುತ್ತೆ. ಬಟ್ ಅವ್ರದ್ದು ಒಂದು ಸ್ವಲ್ಪ ಲಿಮಿಟೇಷನ್ಸ್ ಇದೆ, sub four meter ಇದೆ ಅಂತ. So it's fine. ಈಗ ನೋಡೋಣ ಬೂಟ್ ಸ್ಪೇಸ್ ಎಷ್ಟಿದೆ ಕಾರಲ್ಲಿ ಅಂತ. ಇದು ಓಪನ್ ಮಾಡೋಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಇದರಲ್ಲಿ ತ್ರೀ ಏಯ್ಟಿ ಫೈವ್ ಲೀಟರ್ಸಿಂದು ಬೂಟ್ ಸ್ಪೇಸ್ ಇದೆ. ಟೂ ಮೀಡಿಯಮ್ ಸೈಜ್ ಬ್ಯಾಗ್ ಮತ್ತು ಸ್ಮಾಲ್ ಎರಡು ಬ್ಯಾಗ್ ಕೂರ್ಬೋದು ಇದರಲ್ಲಿ. ಸೊ ಇದು ಇತ್ತು ಒಂದು ಎಕ್ಸ್ಟೀರಿಯರ್ ಎಂದು ರಿವ್ಯೂ. ನಿಮಗೆ ಹೇಗೆ ಅನಿಸುತ್ತೆ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಮತ್ತು ಇವಾಗ ಹೋಗೋಣ ಇಂಟೀರಿಯರ್ ಮತ್ತು ಫೀಚರ್ಸ್ ನೋಡೋಕ್ಕೆ.
ಇಂಟೀರಿಯರಲ್ಲಿ ನೋಡಿದ್ರೆ ಇದು ಆಲ್ ಬ್ಲ್ಯಾಕ್ ಡ್ಯಾಶ್ ಬೋರ್ಡ್ ಇದೆ. ಅದರ ಕಡೆಯಿಂದ ಒಂದು ಸ್ಪೋರ್ಟಿ ಲುಕ್ ಬರುತ್ತೆ. ಪ್ಲಾಸ್ಟಿಕ್ ಕ್ವಾಲಿಟಿ ಕೂಡ ಡೀಸೆಂಟಾಗೇ ಇದೆ. ಇದು ಸ್ವಲ್ಪ ಸ್ಕ್ರ್ಯಾಚಿ ಪ್ಲಾಸ್ಟಿಕ್ ಇದೆ, but it's fine. Infotainment screen ಏನಿದೆ ಅದು ten point two five inches ಎಂದು ಇದೆ. ಇದರಲ್ಲಿ ವಯರ್ಡ್ ಆಂಡ್ರಾಯ್ಡ್ ಆಟೋ ಮತ್ತು ಆ್ಯಪಲ್ ಕಾರ್ ಪ್ಲೇ ಬರುತ್ತೆ. ಕೆಳಗಡೆ ವೇರಿಯಂಟ್ಸ್ ಏನಿದೆ ಅದರಲ್ಲಿ ವೈರ್ಲೆಸ್ ಆಂಡ್ರಾಯ್ಡ್ ಆಟೋ ಮತ್ತು ಆ್ಯಪಲ್ ಕಾರ್ ಪ್ಲೇ ಬರುತ್ತೆ.
ಕಿಯಾ ಹೀಗೆ ಯಾಕೆ ಮಾಡಿದೆ ನನಗೆ ಗೊತ್ತಿಲ್ಲ.
ಇದರಲ್ಲಿ ಎ ಸಿ ಮಾಡ್ಯೂಲ್ ಇದೆ ಮತ್ತು ಇದರಿಂದ ಏನು ಬಟನ್ಸ್ ಇದೆ ಅದು ಸ್ವಲ್ಪ ಕ್ರೋಮ್ ಫಿನಿಶ್ ಹೊರಗಡೆ ಬರ್ತಾ ಇದೆ. ಕಾಂಪ್ರಮೈಸ್ ಮಾಡಿದ್ದಾರೆ ಕ್ವಾಲಿಟಿಯಲ್ಲಿ, ಹಾಗೆ ಅನಿಸ್ತಾ ಇದೆ. ಇದರಲ್ಲಿ ಎಕ್ಸ್ಟ್ರಾ ಬಟನ್ಸ್ ಇದೆ, ಲೈಕ್ ಸೀಟ್ ವೆಂಟಿಲೇಷನ್ ಬಟನ್ ಇದೆ, ಇದು ಟ್ರ್ಯಾಕ್ಷನ್ ಕಂಟ್ರೋಲ್ ಇದೆ. ಇದರಲ್ಲಿ ಡ್ರೈವ್ ಮೋಡ್ಸ್ ಬರುತ್ತೆ, ಈಕೋ, ನಾರ್ಮಲ್ ಮತ್ತು ಸ್ಪೋರ್ಟ್ಸ್ ಮೋಡ್. ಇದು ಕ್ಯಾಮ್ರಾ ಬಟನ್ ಇದೆ. ಇದರಲ್ಲಿ ಕೆಳಗಡೆ ವೈರ್ಲೆಸ್ ಚಾರ್ಜಿಂಗ್ ಕೂಡ ಇದೆ. ಕೆಳಗಡೆ ಯು ಎಸ್ ಬಿ ಪೋರ್ಟ್ಸ್ ಇದೆ. ಇದರಲ್ಲಿ ಗ್ಲವ್ ಬಾಕ್ಸ್ ನೋಡಿದ್ರೆ ಆ್ಯಂಪಲ್ ಸ್ಪೇಸ್ ಇದೆ ಅಲ್ಲಿ, ಬಟ್ ಕೂಲಿಂಗ್ ಇಲ್ಲ. ಇದು ಆರ್ಮ್ರೆಸ್ಟ್ ಇದೆ, ಬಟ್ ಅದು ಕೂಡ ಅಡ್ಜಸ್ಟಬಲ್ ಇಲ್ಲ. ಇದರಲ್ಲಿ ಕೂಡ ಕೂಲಿಂಗ್ ಮಿಸ್ಸಿಂಗ್ ಇದೆ. ಇದು ಏರ್ ಪ್ಯೂರಿಫೈಯರ್ ಇದೆ ಮತ್ತು ಇದರಲ್ಲಿ ವೆಂಟಿಲೇಟೆಡ್ ಸೀಟ್ಸ್ ಕೂಡ ಇದೆ. ಸೀಟ್ಸ್ ಲೆದರ್ ಇದೆ, ಅದ್ರ ಕಡೆಯಿಂದ ಗಾಡಿಗೆ ಒಂದು ಪ್ರೀಮಿಯಂ ಲುಕ್ ಬರ್ತಾ ಇದೆ. ಮತ್ತು ಇದರಲ್ಲಿ four way adjustable electronic driver seat ಇದೆ. ಸ್ಟೇರಿಂಗ್ ಬಗ್ಗೆ ಹೇಳಬೇಕು ಅಂದರೆ ಇದರಲ್ಲಿ ಟಿಲ್ಟ್ ಅಡ್ಜಸ್ಟಬಲ್ ಸ್ಟೇರಿಂಗ್ ಇದೆ, but telescopic adjustable steering missing ಇದೆ ಇದರಲ್ಲಿ. ಇದರಲ್ಲಿ ಮೀಡಿಯಾ ಕಂಟ್ರೋಲ್ ಇದೆ, ಇಲ್ಲಿ ಏಡಾಸ್ ಕಂಟ್ರೋಲ್ ಕೂಡ ಇದೆ. ಸನ್ರೂಫ್ ಇದರಲ್ಲಿ ಸಿಂಗಲ್ ಪೇನ್ ಸನ್ರೂಫ್ ಇದೆ, which is quite decent. ಇದು ಇತ್ತು ಒಂದು ಫ್ರಂಟ್ ಲುಕ್ ಮತ್ತು ಫೀಚರ್ಸ್ ಬಗ್ಗೆ, ಇಂಟೀರಿಯರ್ ಎಂದು ಓವರ್ವ್ಯೂ. ಈಗ ಹೋಗೋಣ ರೇರಲ್ಲಿ ಮತ್ತು ನೋಡೋಣ ಹೇಗಿದೆ rear in comfort and seating. ಇದು ರೇರ್ ಸೀಟ್ ಇದೆ. ಫ್ರಂಟ್ ಸೀಟ್ ನನ್ನ ಡ್ರೈವಿಂಗ್ ಪ್ರಕಾರ ನಾನು ಅಡ್ಜಸ್ಟ್ ಮಾಡಿದ್ದೀನಿ. ಸೊ ಲೆಗ್ ರೂಮ್ ಇನಫ್ ಇದೆ, ಇನಫ್ ಹೆಡ್ ರೂಮ್ ಕೂಡ ಇದೆ. ಇದರಲ್ಲಿ ಆರ್ಮ್ರೆಸ್ಟ್ ಇದೆ. ಸೊ ಲಾಂಗ್ ಜರ್ನೀಸಲ್ಲಿ ಕಂಫರ್ಟೇಬಲ್ ಆಗಿ ಹೋಗ್ಬೋದು. ಬಟ್ ಥೈ ಸಪೋರ್ಟ್ ಸ್ವಲ್ಪ ಕಡಿಮೆ ಇದೆ, ಇದು ಟೈರಿಂಗ್ ಆಗ್ಬೋದು. ಮತ್ತು ಇದರಲ್ಲಿ ಸನ್ ಬ್ಲೈಂಡರ್ಸ್ ಇದೆ ಹಿಂದ್ಗಡೆ ನೋಡಿದ್ರೆ. ಇಲ್ಲಿ ಎ ಸಿ ವೆಂಟ್ಸ್ ಇದೆ. ಏರ್ ಪ್ಯೂರಿಫೈಯರ್ ಎಂದು ಏರ್ ಪ್ಯೂರಿಟಿ ಲೆವೆಲ್ ತೋರಿಸುತ್ತೆ ಇಲ್ಲಿ, which is quite a unique feature. So ಇದು ಇತ್ತು ಒಂದು overview about interior, exterior looks and everything. ಈಗ ನಾವು ಡ್ರೈವ್ ಮಾಡೋಣ, ಆಮೇಲೆ ನಿಮಗೆ ಹೇಳ್ತೀವಿ ಹೇಗಿದೆ ಅಂತ. ಈಗ ನೋಡೋಣ ಡ್ರೈವ್ ಮಾಡಿ ಇದು car ಹೇಗೆ ಅನಿಸುತ್ತೆ ಅಂತ. ಸೊ ನಾನು ಇಂಜಿನ್ ಆನ್ ಮಾಡ್ತಾ ಇದ್ದೀನಿ. ಇಂಜಿನ್ ಬಗ್ಗೆ ಹೇಳಬೇಕು ಅಂದರೆ ಇದರಲ್ಲಿ one hundred and eighteen B H P power ಇದೆ ಮತ್ತು one hundred and seventy two newton meter torque ಇದೆ ಇದರಲ್ಲಿ. ಇದರಲ್ಲಿ three cylinder turbo petrol engine ಇದೆ ಮತ್ತು D S G transmission ಇದೆ ಇದರಲ್ಲಿ.
ಸೊ ಇಂಜಿನ್ ಏನಿದೆ ಅದು ತುಂಬ ಸ್ಮೂತ್ ಮತ್ತು ರಿಫೈನ್ಡ್ ಇದೆ. ನಿಮಗೆ ಜರ್ಕ್ಸ್ ಎಲ್ಲ ಫೀಲ್ ಆಗೋದಿಲ್ಲ ಇದರಲ್ಲಿ. Kia ಮತ್ತು Hyundai has done a great work with the engine ಅಂತ ಹೇಳ್ಬೋದು. ಸಿಟಿಯಲ್ಲಿ ಏನಾದರೆ ನಡೆಸಬೇಕು ಅಂದರೆ ಇದು ಸಮ್ಟೈಮ್ಸ್ ಅನಿಸುತ್ತೆ ನೀವು ಫೋರ್ ಸಿಲಿಂಡರೇ ನಡೆಸ್ತಾ ಇದ್ದೀರಾ ಅಂತ. ಇಮಿಡಿಯೇಟ್ ಪವರ್ ಸಿಗತ್ತೆ ಇಂಜಿನಲ್ಲಿ. ಇದರಲ್ಲಿ ಮೋಡ್ಸ್ ಬರುತ್ತೆ ಲೈಕ್ ಸ್ಪೋರ್ಟಿ, ಎಕೋ, ನಾರ್ಮಲ್. ಇವಾಗ ನಾವು ನಾರ್ಮಲ್ ಮೋಡಲ್ಲಿ ನಡೆಸ್ತಾ ಇದ್ದೀವಿ, ಬಟ್ ಸ್ಪೋರ್ಟಿ ಮೋಡಲ್ಲಿ ಇದು ತುಂಬ ಪವರ್ಫುಲ್ಲಾಗಿ ಫೀಲ್ ಆಗುತ್ತೆ ಮತ್ತು sporty mode is really good. Steering ಬಗ್ಗೆ ಹೇಳಬೇಕು ಅಂದರೆ it lakhs feel ಅಂತ ಹೇಳ್ಬೋದು. ಸಿಟಿಯಲ್ಲಿ ಅಷ್ಟೇನು ಅರ್ಥ ಆಗೋದಿಲ್ಲ, ಬಟ್ ಹೈವೇಸ್ ಮೇಲೆ ಆ್ಯಂಡ್ ಘಾಟ್ ಸೆಕ್ಷನಲ್ಲಿ ರೋಡ್ ಅಷ್ಟು ಫೀಲ್ ಆಗೋದಿಲ್ಲ ಸ್ಟೇರಿಂಗಲ್ಲಿ. ಸೊ ಅದರಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಬೇಕಿದೆ. ಬ್ರೇಕ್ ಬಗ್ಗೆ ಹೇಳಬೇಕು ಅಂದರೆ ಬ್ರೇಕ್ ಬೈಟ್ ಅಷ್ಟು ಸ್ಟ್ರಾಂಗ್ ಇಲ್ಲ ಇದರಿಂದ. ಅರ್ಜೆಂಟ್ ಸಿಚುವೇಷನಲ್ಲಿ ಬ್ರೇಕ್ ಹಾಕಬೇಕು ಅಂದರೆ ಸ್ವಲ್ಪ ಎಫರ್ಟ್ ಹಾಕಬೇಕಿರುತ್ತೆ ಅಂತ ಅನಿಸುತ್ತೆ. ಇದರಿಂದ ಸಸ್ಪೆನ್ಷನ್ ಬಗ್ಗೆ ಹೇಳಬೇಕು ಅಂದರೆ ಸಾಫ್ಟ್ ಸಸ್ಪೆನ್ಷನ್ ಇದೆ ಇದರಲ್ಲಿ. ಸೊ ಪಾಟ್ ಹೋಲ್ಸ್ ಏನಾದರೆ ಇದ್ದರೆ ಅದು ಬಾಡಿ ರೋಲ್ ಆಗತ್ತೆ. ಬಟ್ ಇದರಿಂದ ಸೀಟ್ಸ್ ಏನಿದೆ ಅದು ತುಂಬ ಕಂಫರ್ಟಬಲ್ ಇದೆ. ಅದರಲ್ಲಿ ವೆಂಟಿಲೇಟೆಡ್ ಸೀಟ್ಸ್ ಕೂಡ ಇದೆ. ಸೊ ಲಾಂಗ್ ಜರ್ನೀಸಿಗೆ ಇದು ಒಂದು ಕಂಫರ್ಟಬಲ್ ರೈಡ್ ಕೊಡುತ್ತೆ ನಿಮಗೆ. ಇದರಿಂದ ಎ ಸಿ ಬಗ್ಗೆ ಹೇಳಬೇಕು ಅಂದರೆ ಇವಾಗ ನಮ್ಮ ಟೆಂಪ್ರೇಚರ್ ಇದೆ ಟ್ವೆಂಟಿ ಟೂ ಡಿಗ್ರಿ, ಬಟ್ ಅಷ್ಟೇನು ಕೂಲ್ ಅನಿಸ್ತಾ ಇಲ್ಲ. ಸೊ I guess ಸಮ್ಮರಲ್ಲಿ problematic ಇರುತ್ತೆ, ಲೋ ಟೆಂಪ್ರೇಚರ್ಸಲ್ಲಿ ಗಾಡಿ ನಡೆಸಬೇಕಿರುತ್ತೆ. ಇದರಲ್ಲಿ auto dimming I R V M ಕೂಡ ಇದೆ. ಮತ್ತು ಇದರಲ್ಲಿ ಸೆವೆನ್ ಬೋಸ್ ಅಂಡ್ ಸ್ಪೀಕರ್ಸ್ ಇದೆ. ಸೊ ಆಡಿಯೋ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇದರಲ್ಲಿ. ಸೊ ಇದರಲ್ಲಿ ನೆಗೆಟಿವ್ ಪಾಯಿಂಟ್ಸ್ ಇದೆ ಸ್ವಲ್ಪ ನಮಗೆ ಅನಿಸುತ್ತೆ ಆ ಥರ. ನಾನು ನಿಮಗೆ ಹೇಳ್ತೀನಿ ಏನೇನು ನೆಗೆಟಿವ್ಸ್ ಅನಿಸ್ತಾ ಇದೆ ಇದರಲ್ಲಿ. ಫಸ್ಟ್ ಅಂದರೆ ಇದರಲ್ಲಿ ಏನು ಆ್ಯಂಬಿಯೆಂಟ್ ಲೈಟ್ಸ್ ಇದೆ, ಅದು ಬಾಟಲ್ ಹೋಲ್ಡರ್ ಹತ್ರ ಕೊಟ್ಟಿದ್ದಾರೆ. ಬಾಟಲ್ ಹೋಲ್ಡರ್ ಹತ್ರ ಯಾರು ಕೊಡ್ತಾರೆ ಆ್ಯಂಬಿಯೆಂಟ್ ಲೈಟ್ಸ್? ಅದು ಕೂಡ ಬಾರ್ ಲೈಟಿಂಗ್ ಥರ ಇದೆ, ಬಾರಲ್ಲಿ ಬಂದಿದ್ದ ಥರ ಕಾಣಿಸುತ್ತೆ. ಸೆಕೆಂಡ್ ಹೇಳಬೇಕು ಅಂದರೆ ಇದರಲ್ಲಿ ಲಾಕ್ ಸೌಂಡ್ ಏನಿದೆ ಅದು ತುಂಬ ಲೌಡ್ ಮತ್ತು ನಾಯ್ಸಿ ಇದೆ. ಇದು ತುಂಬ ಇರಿಟೇಟಿಂಗ್ ಅನಿಸುತ್ತೆ. ಥರ್ಡ್ ಪಾಯಿಂಟ್ ಹೇಳಬೇಕಂದ್ರೆ ಇದರಿಂದು ಕ್ಯಾಬಿನ್ ಲ್ಯಾಂಪ್ಸ್, ಇದು ಹ್ಯಾಲೋಜನ್ ಕ್ಯಾಬಿನ್ ಲ್ಯಾಂಪ್ಸ್ ಕೊಟ್ಟಿದ್ದಾರೆ ಗೈಸ್. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಇದ್ದೀವಿ ನಾವು, ಹ್ಯಾಲೋಜನ್ ಲ್ಯಾಂಪ್ಸ್ ಯಾರು ಕೊಡ್ತಾರೆ ಗಾಡಿಯಲ್ಲಿ? ಫೋರ್ತ್ ಪಾಯಿಂಟ್ ಅಂದರೆ ಇದರಿಂದ ಕ್ಯಾಬಿನ್ ಸ್ಪೇಸ್ ಇದು ಏನಿದೆ ಅದು ತುಂಬ ನ್ಯಾರೋ ಇದೆ. ಸೊ ತುಂಬ ಚಿಕ್ಕದು ಅನಿಸುತ್ತೆ ಒಳಗಿಂದ ಗಾಡಿ. So this was the driving experience of Kia Sonet. So this was all about Kia Sonet. So ನನಗೆ ಪರ್ಸ್ನಲಿ ಕೇಳಿದರೆ ನನಗನ್ಸುತ್ತೆ ನೀವು ಈ car ಸ್ಟ್ರಾಂಗ್ಲಿ ಕನ್ಸಿಡರ್ ಮಾಡ್ಬೋದು. ಇದರಲ್ಲಿ ತುಂಬ ಪಾಸಿಟಿವ್ ಪಾಯಿಂಟ್ಸ್ ಇದೆ, like smooth engine, comfortable driving, smooth gear box ಮತ್ತು ಲೆಸ್ ಜರ್ಕ್ಸ್. ಒಕೇಶ್ನಲಿ ಲಾಂಗ್ ಡ್ರೈವ್ಸಿಗೋಸ್ಕರ ನೀವು ಈ car ಯೂಸ್ ಮಾಡ್ಬೋದು.
If ನೀವು sub four meter compact S U V ನೋಡ್ತಾ ಇದ್ದೀರಾ, ಸೊ I would recommend ಈ ಕಾರಿಗೆ ನೀವು ಸ್ಟ್ರಾಂಗ್ಲಿ ಕನ್ಸಿಡರ್ ಮಾಡಿ. ಇವಾಗ ಟೈಮ್ ಇದೆ ಹೋಗೋದು, ಬಟ್ ನಿಮಗೋಸ್ಕರ ನಾವು ಇದೇ ಥರ ಕಾರ್ಸ್ ಮತ್ತು ಬೈಕ್ಸಿನ ವೀಡಿಯೋ ಮಾಡ್ತಾ ಇರ್ತೀವಿ. ನಮ್ಮ ಚಾನಲಿಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Till then, keep revving.